ನನ್ನ ಹೆಸರು ಶಿವಗೌಡ್ರಿ.
ಶಿವಗೌಡ.
ಹಾಂ.
ನಿಮ್ಮ ಮಗ ಟಿವಿ ಒಳಗೆ ಹೋಗ್ಯಾನಲ್ರಿ, ಗೊತ್ತೈತಿಲ್ರಿ ನಿಮ್ಗೆ?
ಹೋಗ್ಯಾನ್ರಲ್ಲ.
ಹಾ.
ಹೋಗ್ಯಾನ್ರಿ.
ನೋಡ್ತೀರಿ ಡೈಲಿ?
ಹಾಂ, ಡೈಲಿ ನೋಡ್ತಾನೆ ರೀ.
ಹಾ, ಹೆಂಗ ಅನ್ಸಾಕತೈತ್ರಿ ಈಗ?
ಅಗದಿ ಉತ್ತಮ ಅದಾನ ರೀ. ಚಲೋ.
ಕರ್ನಾಟಕದ ಮೆಚ್ಚುಗೆ ಪಡ್ಯಾಕತ್ತಾರ್ರಿ ನಿಮ್ಮ ಮಗ.
ಹಾಂ, ಚಲೋ ಆಟ ಆಡ್ಲಾತ್ತಾನ ರೀ.
ಹಾ.
ಹಾಂ, ಆಡ್ಲಾತ್ತಾನ ರೀ.
ಆಯ್ ಎಲ್ಲದ?
ಆಕೆ ಬೆಂಗ್ಳೂರಾಗ ಅದಾಳ ರೀ.
ಆಯ್ ಬೆಂಗಳೂರದಾಗ, ನೀವು ಮನ್ಯಾಗ, ಇಲ್ಲಿ ಊರಾಗ ಹೆಂಗ್ರಿ?
ಅಲ್ಲೇ ಹೋಗ್ಯಾಳ ರೀ ಮೊಮ್ಮಗನ ತೊಗೊಳಕ್ಕೆ.
ಹಾ. ಹಾ.
ಮೊಮ್ಮಗಳದಾಳು.
ಹ್ಞೂ ಹ್ಞೂ.
ಅವ್ನು ಸುರೇಶನ ಮಗಳ.
ಹಾ ಹಾ.
ಅದನ್ನು ತೊಗೊಳಕ್ಕೆ ಹೋಗ್ಯಾಳ ಅಲ್ಲಿ. ಉತ್ತಮ ಹುಡುಗ್ರಿ.
ಹ್ಞೂ.
ಚಲೋ ಮಾಡ್ಯಾನು.
ಹಾ.
ಇನ್ನು ಅದ್ರಾಗ ಗೆದ್ದು ಬರಲಿ ಅನ್ನೋದು ನನ್ನ ಆಸೆ ಐತೆ ರೀ.
ಗೆದ್ದು ಬರಲಿ ಅನ್ನೋದು ಆಸೆ ಐತ್ರಿ.
ಆಸೆ ಐತೆ ರೀ.
ಹಾ.
ಇಟ್ಟಾರಿ.
ನೀವೇನು ಹೋಗೋ ಕಳ್ಸಕದು ಹೋಗಿರ್ಲಿಲ್ರಿ?
ಹೋಗೋದು ಆಗಲಿಲ್ಲ ರೀ.
ಹಾಂ ಹಾಂ.
ನಾ ವಿಶೇಷ ಹೋಗಂಗಿಲ್ಲ ರೀ ಎಲ್ಲಿ.
ಹಾಂ ರೀ.
ತೋಟ ಬೆಟ್ಟ.
ಹ್ಞೂ.
ಎಲ್ಲಿ ಇಲ್ರಿ, ಇಲ್ಲೇ ರೀ ಬರೇ.
ಇಲ್ಲೇ ಇರ್ತೀರಿ.
ಹ್ಞೂ ರೀ.
ಹೋಗಿ ಸುದೀಪ್ ಅವ್ರನ್ನೋದು ಸ್ವಲ್ಪ ಭೇಟಿ ಆಗ್ಬೇಕಂತ ಏನು ಆಸೆ ಇಲ್ರಿ ನಿಮ್ಗೆ?
ಇಲ್ರಿ.
ಹಾ.
ಇಲ್ರಿ, ನಾನು ಇಲ್ರಿ.
ಇದ ಬಿಗ್ ಬಾಸ್ ಮನಿ, ಇದ ಅರಮನೆ ಅಂತೀರಿ ನೀವು.
ಹಾಂ, ಇದು ತಿಳ್ಕೊಂಡೇನ್ರಿ ನಾ ಒಟ್ಟು.
ಮೊನ್ನೆ ಒಂದ್ ಸ್ವಲ್ಪ ಜಗಳ ಮಾಡತ್ತಿದ್ರಲ್ರಿ, ಅವಾಗ ಏನ್ ಅನ್ಸತ್ತಿದ್ರಿ?
ಅವ ಯಾನ್ ಬಂದಾನ್ರಿ ಅವ ಎಂಥವ ಕ್ವಾಣ್ ಅಂತ ಸುಳಿ ಮಗ, ಮನ್ಸಿಗೆ ಬಂದಂಗೆ ಮಾತಾಡ್ತಾನು. ನೀನು ನೋಡ್ರಿ ಎಲ್ಲಾರ್ಗು ನನ್ನ ಮಕ್ಕಳ್ರಿ ಅಂದ್ರಿ.
ಸುಮ್ಮ ಅಡ್ಡ ತಿಡ್ಡಿ ಮಾತಾಡ್ತಾನ ಅಂತೀರೇನ್ರಿ?
ನನ್ನ ಇದ್ರಾಗ ಯಾಕೆ ಹಾಕಿದ್ರಿ? ನಾನು ಯಾವುದೋ ಅರ್ಥ ಇಲ್ಲ ಅದು, ಅದ್ರಾಗ ಯಾಕೆ ಹಾಕಿದ್ರಿ ಅಂದ್ಕೇನು ಅವ್ರಿಗೆಲ್ಲ ನನ್ನ ಮಕ್ಕಳ್ರಿ ಆತು ಬೇದ್ ನೋಡ್ರಿ.
ಹಾ ಹಾ.
ನೀನ್ರಿ.
ಸುಮ್ಮ ಅಡ್ಡ ಮಾತಾಡ್ತಾನ ಅಂತೀರಿ ನೀವು?
ಹ್ಞೂ, ಎರಡು ಸಲ ಮಾತಾಡಿದ್ರೆ ಆ ಮಂದಿಗೆಲ್ಲ.
ಹಾ. ಹಾ, ಮನೆ ಮಂದಿಗೆಲ್ಲ ಮಾತಾಡಿರಿ.
ನಮ್ಮ ಹುಡುಗೂ ಮಾತಾಡ್ಯಾನ್ರಿ.
ಹಾ.
ಭಾಳ ಬದ್ಮಾಸ್ ಅದಾನ್ರಿ ಅವ ಒಬ್ಬ.
ಹೌದು ರೀ, ಸಿಟ್ಟು ಬಂದಿರ್ಬೇಕ್ರಿ ನಿಮಗೆ ನೋಡ್ಬೇಕಾರ.
ಹ್ಞೂ. ಬಂದೈತಿ ರೀ, ಏನು ಮಾಡಿದ್ರಿ ಇಲ್ಲಿ?
ಒಳಗೆ ಮನ್ಯಾಗ ಹೋಗಿ ಹೊಡೆದು ಬರ್ಬೇಕು ಅನ್ಸ್ತಿರ್ಬೇಕ್ರಿ ನಿಮಗೆ.
ನಾ ಅನ್ನೋದು ಯಾಕ್ರಿ, ಈ ಕಡೆ ಎಲ್ಲಿ ಸಿಕ್ರ ಅಂತ ನಾವು ಬಿಡಂಗಿಲ್ಲ, ಹೊಡೆದು ಹಾಕ್ತೀವಿ.
ಹಾ ರೀ.
ಹ್ಞೂ, ಈ ಕಡೆ ನಡಿ ಹುಳ ಅಂದ್ರಿ ನಾವು.
ಹಾ.
ಅಲ್ಲೇ ನಡ್ಸ್ಯಾನ್ರಿ ನಾವು. ಎಲ್ಲರಿಗೆ ಮಾತಾಡ್ಯಾನ ನಿನ್ನೆ.
ಹಾ ರೀ.
ಹಾಂ, ಮೊನ್ನೆ ನಮ್ಮ ಹುಡುಗ ಮಾತಾಡ್ದ, ನಿನ್ನೆ ಎಲ್ಲರಿಗೆ ಮಾತಾಡ್ಯಾನ. ಇನ್ಯಾನ್ ಸುದೀಪನ ಕಡೆ ಐತಿ ನೋಡ್ರಿ ಅದು.
ಸುದೀಪ್ ಅವ್ರ ಕಡೆ ಐತಂತೀರೇನ್ರಿ?
ಹಾಂ, ಅವ್ರ ಕಡೆ ರೀ ನಾನು ನೋಡ್ಕೊಳ್ಳು.
ಹಾ.
ಬಿಗ್ ಬಾಸ್ ಏನು ಹೇಳ್ತೈತಿ, ಸುದೀಪ್ ಏನು ಹೇಳ್ತಾನೆ ನೋಡ್ಬೇಕ್ರಿ ಅಂತ.
ಹ್ಮ್ ಹ್ಮ್. ಒಟ್ಟು ತಪ್ಸಂಗಿಲ್ರಿ ನೀವು, ನೋಡ್ತೀರಿ.
ಇಲ್ರಿ, ಅದು ಮುಗಿಯೋ ತನಕ ಮನ್ಗಂಗಿಲ್ರಿ ನಾ.
ಹ್ಮ್ ಹ್ಮ್. ಮತ್ತೆ ಯಾರು ಇಷ್ಟ ಆಗ್ತಾರೆ ನಿಮ್ಗೆ ಸುರೇಶ್ ಅವ್ರನ್ನ ಬಿಟ್ರಿ?
ನಮ್ಗೆ ಬಾಕಿ ಯಾರಾಗ ಏನ್ರಿ.
ಹಾ.
ಸುನ್ನಿ ಸುಶೀಲ್ ಒಬ್ಬ ಆಗ್ತಾನೆ ನೋಡ್ರಿ.
ಶಿಶಿರ್ ರೀ?
ಹ್ಞೂ, ಶಿಶಿರ್ ಒಬ್ಬ ಆಗ್ತಾನೆ ನೋಡ್ರಿ.
ಹಾ ಹಾ.
ಉಳ್ದವ್ರು ಯಾರೂ ಇಲ್ಲ.
ಹಾ.
ಅವನು ಉತ್ತಮ ಹುಡುಗ್ರಿ.
ಮೋಕ್ಷಿತ ಇಷ್ಟ ಆಗ್ತಾಳ್ರಿ ನಿಮ್ಗೆ?
ಸುಶೀಲ್ ಉತ್ತಮ ಹುಡುಗ್ರಿ ಅವನು.
ಹಾ.
ಅವ್ನು ಬೇದಾಡುದು ಅದು ಏನು 2 ತಿಂಗಳಾತು ಮಾಡಿಲ್ರಿ.
ಹಾ.
ಅಲ್ಲಿ ಮನ್ಯಾಗ ಚೆನ್ನಾಗೆ ಮಾತಾಡೋದು, ಆಟ ಆಡೋದು ಮಾಡ್ಕೊತದಾನ್ರಿ.
ಹಾ ರೀ. ಹ್ಮ್.
ಹ್ಞೂ.
ಸುರೇಶ್ ಅವರು ಬಿಗ್ ಬಾಸ್ನ ಹೋಗ್ಬೇಕಾದ್ರಿ ನಿಮ್ಮ ಮನೆಯವ್ರು ಬೇಡ ಅಂತ ಹೇಳಿದ್ರಂತಲ್ರಿ ಅವ್ರಿಗೆ?
ನಾವು ಬ್ಯಾಡತಿದ್ದೀವ್ರಲ್ಲ.
ಹ್ಮ್.
ನಾನು ಅನ್ನಿರಲ್ಲ.
ಹ್ಮ್.
ನಿಂದ ಹಿಂದೆ ದೊಡ್ಡ ಉದ್ಯೋಗ ಐತಪ್ಪ.
ಹ್ಮ್.
ಮತ್ತು ಬಿಟ್ಟು ಹೋಗಿ ಏನು ಮಾಡವ?
ಹ್ಮ್.
ಬಿಗ್ ಬಾಸ್ದಾಗ ಏನು ಕಳ್ಸಾವ?
ಹ್ಮ್.
ಇದು ತೆಗಿತಿ ರಗಡ ಕೋಟಿಗಟ್ಟಲೆ.
ಹ್ಮ್.
ಮತ್ತು ಹೋಗಬೇಡ ಅಂತ ಅಂಜೇವ್ರಲ್ಲ.
ಹ್ಮ್.
ಅಂಜೇವ್ ಕರೆ ಅವ್ನು ಕೇಳ್ದಲ್ರಿ.
ಹ್ಮ್.
ನಾ ಹೋಗುದು ನನ್ನ ಮನ್ಸಿನಾಗ ಬಂದೈತಿ, ನಾ ಹೆಸರು ಕೊಟ್ಟೇನಿ.
ಹ್ಮ್.
ನಾ ಹೋಗೈತಿರ ಅಂದ್ರಿ. ನಾನು ಹೋಗೇ ಬಿಟ್ರಿ, ಮತ್ತೆ ಏನು ಮಾಡೋದ್ರಿ?
ಒಮ್ಮೆ ತಲೆ ವಿಚಾರ ಬಂದ್ರೆ ಯಾರು ಮಾತು ಕೇಳಲ್ರಿ ಅವ್ರು.
ಹಾಂ, ಮತ್ತೆ ನನಗೆ ತಿಳ್ದ ಮಾಡವ್ರಿ.
ಹ್ಮ್.
ನಾವು ಹೇಳ್ರಿ ಕೇಳಂಗಿಲ್ಲ ರೀ.
ಹ್ಮ್.
ತಿಳಿಯಂಗ ತಿಳ್ಕೊಂಡ ಹ್ಞೂ ಅಂದ್ರೆ ಅಂದ್ರಿ.
ಹ್ಮ್.
ಅಲ್ಲಿ ಈ ಕಡೆ ನಮಗೆ ಹ್ಞೂ ಅಂತಾನ್ರಿ.
ಹ್ಮ್.
ಆ ಕಡೆ ತಾನು ಮಾಡು ಕಾಯಕ ಮಾಡ್ತಾನು. ಈಗ ನಾನು ವಾದಕ್ಕೆ ರೀ ಗೆಲ್ಲಿಸಿ ಕೊಡ್ಬೇಕ್ರಿ ದೇವ್ರ.
ಹ್ಮ್. ಹಾಂ ರೀ.
ಅಟ್ಟ ನಾ ಬೇಡ್ಕೊತೇನೆ ರೀ ಒಟ್ಟು.
ಹಾಂ ರೀ.
ವಾದಕ್ಕೆ ಸಾರ್ಥಕ ಆಗ್ತೈತೆ ರೀ. ತ್ರಾಸ ತೊಗೊಂಡದಕ್ಕೆ ಹಿಂದೆ ನೋಡಿಲ್ಲ ಕಂಡಾಪಟ್ಟಿ ಉದ್ಯೋಗಗಳ.
ಹೌದು ಹೌದ್ರಿ.
ಈಗ ಹ್ಯಾಂಗ್ ಧ್ಯಾನ ಮಾಡ್ಬೇಕ್ರಿ?
ಹೌದ್ರಿ.
ಆಕೆ ಎಷ್ಟು ಕಡ್ಡಿ ಕಡಿಬೇಕು ಹೇಳಿಲ್ಲ ನೋಡಿ.
ಹ್ಮ್.
ಕಂಡಾಪಟ್ಟಿ ಕೆಲ್ಸಗಳು ಹಿಡ್ದು ಹಿಡ್ದು ಹೋಗ್ಯಾನ. ಅವು ಶುರು ಅದಾವು.
ಹ್ಮ್ ಹ್ಮ್.
ಆಳುಗಳು ನೋಡೋದು, ಏನ ಏನ ಮಟ್ರಿಯಲ್ ತಂದು ಕೊಡೋದು ನೋಡೋದು, ಎಲ್ಲ ಯಾರು ಕಿಲ್ಲ ಹಾಕ್ಯಾರ ಈಗ ಸದ್ಯ ಲಾಭ ಒಳಗೆ.
ಹ್ಮ್ ಹ್ಮ್. ಹ್ಮ್.
ಮತ್ತು ಅವ್ರ ಕಾರ್ ಕೂಡ ನೋಡ್ರಿ, ಅರ್ಧಂಬರ್ಧ ತರ್ತಾರ, ಅರ್ಧಂಬರ್ಧ ಕಿಸೆಗೆ ಹೋಗ್ಕೊತಾರೆ.
ಹೌದು ಹೌದು ತಗೋರಿ.
ಈ ನಮೂನಿ ನಡೆದು ಬಿಟ್ಟೈತ್ರಿ.
ಮನಿ ಮನುಷ್ಯ ಬೇಕ್ರಿ ಅಲ್ಲಿ, ಹೌದಿಲ್ರಿ?
ಹಾಂ ನೋಡ್ರಿ.
ಹ್ಮ್.
ಅವ ಇದ್ರೆ ಈಗ ಅವ ಕೇಳಾಕ ಹೇಳಾಕ ಅವು ಲೇಖ ನೋಡ್ಕೋತ ಮಾಡ್ಕೋತ ಈ ಹೆಣ್ಮಕ್ಳು ಏನ್ ಮಾಡ್ಬೇಕ್ರಿ?
ಹ್ಮ್. ಹ್ಮ್.
ಬಿರಿ ಹಾಕಿ ಕೂತದ್ರಿ ಅವ್ನ ಹೆಂಡ್ತಿಗೆ.
ಹ್ಮ್ ಹ್ಮ್.
ಕೆಲಸ ನಡೆದ ಯಾರು ಹಿಂಗೆ ಹೆಂಗೆ ನಡ್ಸ್ಯಾರು, ಹೆಂಗೆಲ್ಲ ಹಿಂಗೆ ಮಾಡ್ಲಾ ಹಾಕ್ಯಾರು, ಎಲ್ಲ ಹೇಳ್ತಾರೆ ಹೆಚ್ಚು.
ಹಾಂ. ಹ್ಮ್. ಹಾಂ. ಒಟ್ಟ ಹಚ್ಕೊಂಡಿರ್ತಾರೆ ಮ್ಯಾಗ ಮ್ಯಾಗ ಫೋನ್.
ಅಷ್ಟು ದಿನ ಹಚ್ತಾಳ್ರಿ.
ಹಾಂ.
ಆ ಕೆಲಸ ನಡೆದ್ರ ಬಗ್ಗೆ ಹೆಂಗೆ ನಡ್ದೈತಿ ಅನ್ನ ಹೇಳ್ತಾಳ್ರಿ ಎಲ್ಲ.
ಹ್ಮ್. ಹ್ಮ್ ಹ್ಮ್.
ಈ ಮಗನ ಕೂಡ ಅಂದಾರಿ. ಇನ್ನು ಇಲ್ಲೇ ಇದ ಮನೆ ಮುಂದೆ ಆಗೈತಿ ನೋಡ್ರಿ.
ಮದ್ವಿ ಇಲ್ಲೇ ಆಗೈತೆ ಅಂತಲ್ರಿ, ಇದು ಹೊಲ್ದಾಗ ಆಗೈತೆ ಅಂತಲ್ರಿ ಮದ್ವೆ? ಹಾಂ.
ಅರಿಶಿನ ಹಾಕಿದ್ನೆಲ್ಲ ಎಷ್ಟೈತಿ ನೋಡ್ರಿ.
ಹಾಂ.
ಇಟ್ಟು ಸಾತಿಲ್ಲ ನೋಡ್ರಿ ಜನಸಾಕ.
ಇಷ್ಟೆಲ್ಲ ಮಂದಿ ತುಂಬಿದಿರಿ.
3000 ಜನಸಂಖ್ಯೆ ಕೂಡಿರ್ತಾರೆ.
ಹಾಂ.
3000 ಜನಸಂಖ್ಯೆ ಕೂಡಿರ್ತಾರೆ.
ಹಾಂ ಹಾಂ.
ಎಂತೆಂಥ MLAಗಳು ಎಲ್ಲಿದಿಂದ ಒಬ್ಬ MLA ಬಂದಿದ್ರಿ.
ಹಾಂ ಹಾಂ.
ನನ್ನ ಕಾಲು ಬಿದ್ದ.
<laughs> ಜೀವನ ಸಾರ್ಥಕ ಆತಂದ್ರೇನ್ರಿ?
ಏನಪ್ಪ ಇನ್ನೇನ?
ನನ್ನ ಜೀವನ ಸಾರ್ಥಕ ಆತಂದ್ರೇನ್ರಿ?
ಏನ್ರಿ ಅಂಥದ್ದು ಅಂಥ MLA ನಾನು ಸ್ಟೇಜಿನ ಮೇಲೆ ಕಾಲು ಹಿಡ್ದ ಅಂದ್ರೆ ಭಗವಂತ ಏನಪ್ಪ ಇದು ಅಂದಿಲ್ಲ.
<laughs> ಹಾ.
ಹ್ಞೂ.
ಮಗನ ಹುಡ್ಸಿದಕ್ಕೆ ಸಾರ್ಥಕ ಆತಂದ್.
ಮಗ ಮಾಡಿದ ಸಾರ್ಥಕ ಆತನ್ರಿ.
ಹ್ಮ್.
ಅಷ್ಟು ಜನತಾ ರೀ.
ಹ್ಮ್.
ಕಾರ್ಯಕ್ರಮಗಳ್ದಾಗ ಫಸ್ಟ್ ಪೈಲ LKGದಾಗ ಆಗಿನ ಟೈಮ್ದಾಗ ಸ್ಟೇಜ್ ಏರಿದ ಭಿಕ್ಷಾ ಪಾತ್ರ ತಾಟ್ ಹಿಡ್ದ ನೋಡು.
ಹಾ ರೀ. ಹ್ಮ್. ಇದು LKG ಹೋಗಿದಾಗ ಏನ್ರಿ ಇದು?
LKGಯಾಗ ಭಿಕ್ಷಾ ಬೇಡಿ ಅನ್ ಮೊದಲು ಸ್ಟೇಜ್ ಮೇಲೆ ಏರಿ ಭಿಕ್ಷಾ ಪಾತ್ರ ಮಾಡಿದ.
ಹ್ಮ್ ಹ್ಮ್. ಹ್ಮ್.
ಈಗ ಭಿಕ್ಷಾ ಹೋಗಿ ಕೋಟ್ಯಾಧಿಪತಿ ಆಗಿಬಿಟ್ಟ.
<laughs>
ನಾವು ಅಂದಿವಿ ಇದನ್ಯಾಕ ಪಾತ್ರ ಮಾಡಿದ್ವಿ ಓ ಅಂದಿವಿ ಅವಾಗ.
ಹಾ.
ಒಯ್ತರ್ದು ಮಾಡ್ತಿದ್ರ ಆತನಿಗೆ.
ಹ್ಮ್.
ಆ ಟೈಮ್ದಾಗ ಫಸ್ಟ್ ಪೈಲಾನ್ ಹಿಡ್ದ ನೋಡಿ ಇಲ್ಲಿ ಭಿಕ್ಷಾ ತಾಟ LKGಗೆ ಫಸ್ಟ್ ವಾರ್ಷಿಕೋತ್ಸವದಾಗ. ಅದ ಈಗ ಭಿಕ್ಷಾದ ಮನುಷ್ಯ.
ಫಸ್ಟ್ ಮಾಡಿದ ಪಾತ್ರ ಭಿಕ್ಷೆ ಬೇಡಿದ್ರಿ.
ಫಸ್ಟ್ ಪೈಲಾನ ಪಾತ್ರ ಭಿಕ್ಷೆ ಬೇಡಿದ.
ಈಗ ಕೋಟ್ಯಾಧೀಶ ಆಗಿಬಿಟ್ಟನ್ರಿ.
ಕೋಟ್ಯಾಧೀಶ ಆಗಿದ್ದ. ಅದ ಅವನ ಅದೃಷ್ಟ ನೋಡ್ರಿ, ವಿಚಾರ ಮಾಡ್ರಿ ನೀವು. ಫಸ್ಟ್ ಪ್ರಶಸ್ತಿ ತಗೊಂಡಿದ.
ಹ್ಮ್.
ಈಗ ಅಲ್ಲಿ ಹೋದ.
ಹ್ಮ್. ಒಟ್ ಮೊದ್ಲು ಹುಚ್ಚಿತ್ರಿಂದ ಅದೆಲ್ಲ ಭಾಷೆನ ನಾಟಕ.
ಪ್ರತಿ ಒಂದು ವರ್ಷ ಸಾಲಿ ಮುಗಿಯುವರೆಗೆ ವರ್ಷ ವಾರ್ಷಿಕೋತ್ಸವ ಕಾರ್ಯಕ್ರಮದಾಗ ಇದ್ರಾಗ ಭಾಗಿ ಆಗಿಲ್ಲ ಅಂದಿಲ್ಲ ಅವ.
ಹಾ ರೀ. ಹಾ ಹಾ. ಹಾ ರೀ.
ಎಲ್ಲದ್ರಾಗ ಟೇಜ ನಡಗ್ಸೇನ್.
ಎಲ್ಲದ್ರ ಪಾತ್ರ ಇರ್ತದೆ.
ಆತ್ಮೀನ ನಡಕ್ಸರ ಅಂದಿನ್ರಿ.
ನಡಗ್ಸೇ ಬಿಡ್ತಿದ್ ಒಟ್ಟು ಬಿದ್ದು ನಗ್ತಿರ ಕರೆ ಆ ನಮ್ನಿ ಮಾಡ್ಸೇನ್ರಿಲ್ಲ.
ಹಾ ಹಾ.
ಈಗ ಏನು ಹತ್ತನೇ ಹೋದ್ರೆ ಒಂದು 2-3 ತಾಸು ಅವಂದನೇ ಕೇಳ್ತಾರೆ ಎಲ್ಲರೂ.
ಹಾ.
ಅದರಿಂದ ನಮಗೆ
ನೀವು ಹತ್ನಿ ಊರಾಗ ಹೋದ್ರೆ ನಿಮ್ಮ ಒಟ್ಟು ಇದ ಮಾಡ್ತಾರ್ರಿ.
ಗುರ್ತ ಇಲ್ದವರು ಸುದಾ ಗುರ್ತ ಮಾಡಿ ಹೆಣ್ಮಕ್ಳು ಗಂಡ್ಮಕ್ಳು ಯಾರು ಬೇಕಾದ್ರೂ ಗುರುತು ಇಲ್ದವ್ರು ಸುದಾ.
ಹಾ. ಹಾ ಹಾ. ಗುರ್ತಿಡ್ದು ಮಾತಾಡ್ತಾರ ಈಗ.
ಹಾಂ, 3.5 ಕಿಲೋ ಬಂಗಾರ ತರ್ರಿ ಅವ್ರು ಮೊದಲು.
3.5 ಕಿಲೋ ಬಂಗಾರ ಅಂತಾರೇನ್ರಿ?
ಮಠಕ್ಕೆ ಹೋದ್.
LKGಗೆ ಸುರೇಶ್ ಅವ್ರು ಇದೇ ಕಡಿಮೆ ಹೋಗಿದ್ರಿ ಬಿಡಾಕದವ್ರನ್ನ.
ಹಾಂ ಹಾಂ ಹಾಂ, ಇದ ಗಾಡಿ ಮೇಲೆ ಹಾಂ.
ಹಾ, ಚೆನ್ನಾಗಿರ್ತಾಗ.
ಹಾಂ.
ಇಲ್ಲಿ ಇರುತ್ತಾನೂ ಅದ ಗಾಡಿ ಅವರ ಹೊಡೆದಾಡಿಗ್ಯಾರ.
ಅವರ ಹೊಡೆದಾಡ್ಯಾರ ಗಾಡಿ.
ಹಾ.
ಬ್ಯಾರೆ ಗಾಡಿನ ಇಲ್ರಿ ಅವು.
ಹಾಂ.
ಈಗ ಮಿಲ್ಟ್ರಿ ಮಿಲ್ಟ್ರಿಗೆ ಹೋಗೋಣ ಅವ್ನು ತೊಗೊಂಡ ಬುಲೆಟ.
ದಿನ ಹೂ ಮಾರ್ಲಾಕ ಹೋಗ್ತಿದ್ರಿ ಸುರೇಶ್.
ಹ್ಮ್ ಹ್ಮ್ ಹಾ.
ಹೂ ಮಾರೇನ್ರಿ ಅವ.
ಇಟ್ಟಿರ್ತಾರೆ. ಹಾಂ. ಹಾಂ, ರೆಕಾರ್ಡ್ ರೀ.
5 ವರ್ಷ ಸಾಲಿಗೆ ಹೋಗೋ ಹೊತ್ನ್ಯಾಗ ರೀ ಮಾಲಿ ಕಟ್ಟೋದ್ರಿ ಅಬ ಇಲ್ಲಿ ಕನಕಾಂಬರ.
ಹಾ ರೀ. ಹ್ಮ್.
ಮನ್ಯಾಗ ಮಾಲಿ ಕಟ್ಟಿ ಕೊಡೋರಿ ಹೆಣ್ಮಕ್ಳ.
ಪ್ಯಾಟ್ಯಾಗ ರೀ.
ಹಾ.
ಮಾಲೆ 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 ಅಂತ ಹೇಳ್ಕೊಂಡು.
ಅಥಣಿ ಊರೆಲ್ಲ ಹೂವಿನ ಬುಟ್ಟಿ ತಗೊಳ್ದು.
ಹಾ ರೀ.
ಹೂವಿನ ಬುಟ್ಟಿ ತೊಗೊಂಡ ಮಾಲಿ ಇಲ್ಲಿದ್ ಒಂದ್ 50 ಮೊಳ 100 ಮೊಳ ಮಾಲಿ ತಯಾರು ಮಾಡವ್ರು.
ಹಾ.
ಮಾಲಿ ಕಟ್ಕೊಂಡು ಹೋಗೋದು, ಓಣಿ ಎಲ್ಲ ತಿರ್ಗಾಡಿ ಹೂವಿನ ಮಾಲಿ ಮಾರೋದು. ಹೂವಿನ ಮಾಲಿ ಮಾರಿ ಆ ಬುಟ್ಟಿ ಎಲ್ರಿ ಇಡುದು ಅಂಗಡ್ಯಾಗ, ಕಾಲೇಜ್ಗೆ ಹೋಗೋದು, ಕಾಲೇಜ್ ಬಿಟ್ಟು ಮಂದ್ ಮನಿಗೆ ಬರೋದು, ಬರಾಕ ಬುಟ್ಟಿ
ಹ್ಮ್ ಹ್ಮ್
ಇವತ್ತು ನಿಂಬಲ್ಲಿ ನಿನ್ನೆ ನೆನಪು ನೋಡ್ರಿ.
ತೊಗೊಂಬರೋದು. ಏನಾದ್ರು ಮಂದಿ ಅತನ್ಯಾಗ ಈಗ ಓಣ್ಯಾಗ ಹೂವಿನ ಮಾಲಿ ಮಾರಿದ ಹುಡುಗ ಹಿಂಗ ಆಶ್ಚರ್ಯ ಆಗಲ್ಲ ಆತ್ರಿ.
ಹೂವಿನ ಮಾಲೆ ಮಾರ್ತಿದ್ದ ಓಣ್ಯಾಗ.
ಓಣ್ಯಾಗ ಹೂವಿನ ಮಾಲಿ ಮಾರವ ಇಲ್ಲಿ ಹೆಂಗ ಹೋದ? ಇದನ್ನ ಮಾಡಿಲ್ಲ ಅನ್ನಂಗಿಲ್ಲ, ಎಲ್ಲಾ ಮಾಡ್ಯಾನ.
ಒಟ್ಟು ತಲ್ಯಾಗ ಏನು ಬರ್ತದೆ ಅಂತ ಮಾಡತ್ತಿದ್ರಿ ಅವ್ರು.
ಎಲ್ಲಾ ಮಾಡ್ಯಾನ್ರಿ, ಎಲ್ಲಾ ಮಾಡ್ಯಾನ ಕಲಾಸ್.
ಹಾ.
ಈಗ ಆ ಕಡೆ ಹೆಂಗ್ ಬೆಂಗಳೂರದಿಂದ ಹೂ ಬರ್ತಾವ್ರಲ್ಲ, ಹಂಗ ದಿನ ಬಡ್ಡ್ಯಾಗ ಬಾಳಿ ಎಲಿ ಇದನ್ನ ಇಟ್ಕೊಂಡು ನಡು ಹೂ ಇಟ್ಕೊಂಡು ಹೋಗಿ ಹಿಂಗ ಇಟ್ಕೊಂಡು ದಿನ ಹೆಗಲಿಗೆ ಬ್ಯಾಗ, ಮಾಲೆ ಬುಟ್ಟಿ, ಬೀರಿನ ಬುಟ್ಟಿಯಾಗ ಮಾಲೆ ಅನ್ಕೋತ ಓಣಿ ಎಲ್ಲ ತಿರ್ಗಾಡಿ ಮಾರ್ಯಾನ ಹೂವಿನ ಮಾಲೆ.
ಹಾ. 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 ನಿಮ್ಮ ಮನ್ಯಾನ ಮಂದಿ ಕಳ್ಸಿದ್ರು ಏನು ಅವ್ರು ಹೋಗಿದ್ರಿ ತಗೋಣ?
ಏ ನಾವ್ ಇಲ್ಲಿ ಹೂವಿನ ಮಾಲಿ ಕಟ್ಟಿ ಕೊಡೋರಿ, ಮನ್ಯಾಗ ಹೂ ಗಿಡ ಭಾಳ ಇದ್ದು.
ಹಾ ಹಾ ಹಾ.
ಮಾಲಿ ಕಟ್ಟಿ ಕೊಡೋಣ, ಮಾರ್ಕೊಂಡ ಅವ್ರಿಗೊಂದ್ ಅರ್ಧ ರೊಕ್ಕ ತಂದು ಕೊಡುದು, ತಾವೊಂದ್ ಅರ್ಧ ಕಿಶಾ ಕೊಡುದು.
ಯಾವಾಗ ರೀ ಇದು ಹೈಸ್ಕೂಲ್ಗೆ ಇರ್ತಾಗೇನ್ರಿ?
ಹಾಂ, ಹೈಸ್ಕೂಲ್ಗೆ ರೀ.
ಹ್ಮ್.
ಹ್ಞೂ.